ಮುಟ್ಟಿ ಕೆಟ್ಟನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟನು ಕರ್ಣ, ಕೊಡದೆ ಕೆಟ್ಟನು ದುರ್ಯೋಧನ. ನೀನೇನೇ ಮಾಡು, ಈ ಪ್ರಪಂಚ ಮಾತ್ರ ನಿನ್ನನ್ನ ಕೆಟ್ಟವನು ಅನ್ನುತ್ತೆ. ಆದ್ರೆ ಬೇರಾರಿಗೂ ನೋವು ಕೊಡದೆ ನಿನ್ನ ಬದುಕನ್ನು ನೀನು ಬದುಕಿಬಿಡು, ನೀನು ಮಾತ್ರ. ಒಬ್ಬ ಸಂತ ಹೇಳಿದ ಅದ್ಭುತವಾದ ಮಾತು, ಚಿಂತೆ ಮಾಡಬೇಡ, ಇವತ್ತು ನಿನ್ನ ಅಳಿಸಿದವರು ಒಂದು ದಿನ ಅಳುವ ಕಾಲ ಬಂದೇ ಬರುತ್ತೆ ಅಂತ. ಜೀವನದಲ್ಲಿ ಎರಡು ರೀತಿಯ ವ್ಯಕ್ತಿಗಳನ್ನ ನಂಬಾರ್ದು. ಅವರಿಗೆ ಅವಶ್ಯಕತೆ ಇದ್ದಾಗ ಹತ್ತಿರ ಬರೋರನ್ನ, ನಮಗೆ ಅವಶ್ಯಕತೆ ಇದ್ದಾಗ ದೂರ ಹೋಗೋರನ್ನ. ಯಶಸ್ಸಿನ ಮೊದಲ ಹೆಜ್ಜೆಯೇ ಪ್ರಯತ್ನ, ಸತತ ಪ್ರಯತ್ನದ ಫಲವೇ ಯಶಸ್ಸು. ಅರ್ಜುನ ಮತ್ತು ದುರ್ಯೋಧನ ಇಬ್ಬರು ಕೆಟ್ಟವರಲ್ಲ. ಅವರಿಬ್ಬರ ನಡುವೆ ಇದ್ದ ವ್ಯತ್ಯಾಸವೆಂದ್ರೆ ಒಬ್ಬನಿಗೆ ಸಲಹೆಗಾರ ಕೃಷ್ಣ, ಮತ್ತೊಬ್ಬನಿಗೆ ಶಕುನಿ. ನಗುವಿಗಿರುವ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ, ಸುಳ್ಳಿಗಿರುವ ಬೆಲೆ ಸತ್ಯಕ್ಕಿಲ್ಲ. ಇದೇ ಪ್ರಪಂಚ. ಅರಿಯದೆ ಆದ ಒಂದು ತಪ್ಪು ಬದುಕಿನ ಪಯಣವನ್ನೇ ಮುಗಿಸಿ ಬಿಡ್ತದೆ. ಸಹಿಸಿಕೊಂಡು ಹೋದರೆ ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ಪ್ರಶ್ನೆ ಮಾಡೋಕೆ ಹೋದ್ರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಕೆಲವೊಮ್ಮೆ ಮನಸ್ಸು ಎಷ್ಟು ಕಲ್ಲಾಗಿ ಹೋಗುತ್ತೆ ಅಂದ್ರೆ ಮನಸ್ಸಲ್ಲಿರೋ ನೋವಿಗೆ ಕಣ್ಣೀರು ಕೂಡ ಹೊರಗೆ ಬರದ ಹಾಗೆ. ನಾವು ಜೀವನದಲ್ಲಿ ಸಾಧಿಸುವ ದೊಡ್ಡ ಸಾಧನೆ ಅಂದ್ರೆ ನಾವು ಬಯಸಿದ ರೀತಿಯಲ್ಲಿ ನಮ್ಮ ಜೀವನವನ್ನು ನಡೆಸುವುದು. ಟೀಕೆಗಳನ್ನು ಧನಾತ್ಮಕವಾಗಿ ಸ್ವೀಕರಿಸುವ ಮನಸ್ಸು ಬೆಳೆಸಿಕೊಳ್ಳುವುದು ಯಶಸ್ಸಿನ ಬಲುದೊಡ್ಡ ಸೂತ್ರ. ಕನ್ನಡಿ ಒಡೆದ್ರೆ ಹೇಗೆ ಜೋಡಿಸೋಕೆ ಸಾಧ್ಯವಿಲ್ಲವೋ ಹಾಗೆ ನಂಬಿಕೆ ಕೂಡ ಒಂದು ಸಲ ಕಳೆದುಕೊಂಡ ಮೇಲೆ ಮುಗಿದೇ ಹೋಯಿತು. ವೈರಿಯನ್ನು ಪರಮ ಮಿತ್ರನಾಗಿ ಪರಿವರ್ತಿಸುವ ಶಕ್ತಿಯೊಂದು ಜಗತ್ತಿನಲ್ಲಿದೆ. ಅದರ ಹೆಸರೇ ಪ್ರೀತಿ.